RSS ಕೊಟ್ಟಿರುವಂತ ಸಲಹೆಗಳು ಏನು ಹಾಗಾದ್ರೆ? ಮತ್ತೆ ಪಕ್ಷವನ್ನ ಬಲವರ್ಧನೆ ಮಾಡುವಂತ ನಿಟ್ಟಿನಲ್ಲಿ, ಬಿಜೆಪಿಯನ್ನ ಬಲವರ್ಧನೆ ಮಾಡುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಕಿವಿ ಮಾತನ್ನ ಹೇಳ್ತಾ ಇದ್ದಾರೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ ಒಂದೊಂದೇ ಪಾಯಿಂಟ್ಸ್ ಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ದೇಶದಲ್ಲಿ ಮತ್ತೆ ಬಿಜೆಪಿ ವಿಜಯ ಪತಾಕೆಯನ್ನ ಹಾರಿಸಬೇಕು. ದೇಶದಲ್ಲಿ ಅಂದ್ರೆ ನೆಕ್ಸ್ಟ್ ಲೋಕಸಭೆ ಎಲೆಕ್ಷನ್ ಇದೆಯಲ್ಲ, ಆ ಒಂದು ಬೇಸ್ನಲ್ಲಿ ಹೇಳಿದ್ದಾರೆ ಅವರು. ಆಂತರಿಕ ಕಿತ್ತಾಟದಿಂದ ಬಿಜೆಪಿ ಮಿಷನ್ 24ಗೆ ಎಫೆಕ್ಟ್ ಆಗುತ್ತೆ ಲೋಕಸಭೆ ಎಲೆಕ್ಷನ್ ಸಂದರ್ಭದಲ್ಲಿ. ನಮ್ಮ ರಾಜ್ಯದಲ್ಲಿ ಕಿತ್ತಾಡ್ಕೊಳ್ತಾ ಇದಾರಲ್ಲ ಬಹಿರಂಗವಾಗಿ, ನಾನ್ ತಪ್ಪು ಮಾಡಿಲ್ಲ, ಬೇರೆಯವ್ರು ತಪ್ಪು ಮಾಡಿದ್ದಾರೆ, ಹೊಂದಾಣಿಕೆ ರಾಜಕಾರಣ ಅಂತೆಲ್ಲ, ಅದಕ್ಕೆ ಬ್ರೇಕ್ ಹಾಕಬೇಕು ಅಂತ ಸಲಹೆಯನ್ನ ಕೊಡಲಾಗಿದೆ. ಇದು ಎಫೆಕ್ಟ್ ಬೀರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ RSS ಸಲಹೆಯನ್ನ ಕೊಟ್ಟಿರುವಂಥದ್ದು, ಕಿವಿ ಮಾತನ್ನ ಹೇಳಿರುವಂಥದ್ದು. ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಪ್ರಮುಖವಾಗಿ RSS ಲೋಕಸಭೆ ಎಲೆಕ್ಷನ್ಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಗೆಲ್ಲುವಂತ ನಿಟ್ಟಿನಲ್ಲಿ ಅವರು ಅಣಿಯಾಗ್ತಾ ಇರುವಂಥದ್ದು, ಕಾರ್ಯಕರ್ತರನ್ನ ಸಜ್ಜುಗೊಳಿಸ್ತಾ ಇದ್ದಾರೆ. ಈ ಕಿತ್ತಾಟ ಇದೆಯಲ್ಲ, ಕಾಂಗ್ರೆಸ್ಗೆ ಲೋಕಸಭೆಯಲ್ಲಿ ಇನ್ನಷ್ಟು ಅನುಕೂಲ ಮಾಡಿಕೊಡುತ್ತೆ ಅನ್ನುವಂಥ ಮಾತುಗಳನ್ನ ಕೂಡ ಹೇಳಿದ್ದಾರೆ. ಸೊ ಹೀಗಾಗಿನೇ ಹೈಕಮಾಂಡ್ ನಾಯಕರಿಗೆ ಕಿವಿ ಮಾತನ್ನ ಹೇಳ್ತಾ ಇರುವಂಥದ್ದು. ಕಾರ್ಯಕರ್ತರು, ಎರಡನೇ ಹಂತದ ನಾಯಕರು ಉತ್ಸಾಹವನ್ನ ಕಳೆದುಕೊಳ್ತಾ ಇದ್ದಾರೆ. ಸಾರ್ವಜನಿಕವಾಗಿ ಬಿಜೆಪಿ ಇಮೇಜ್ ಡ್ಯಾಮೇಜ್ ಆಗ್ತಾ ಇದೆ, ಇದನ್ನ ಕಂಟ್ರೋಲ್ ಮಾಡಬೇಕು, ಬ್ರೇಕ್ ಹಾಕಬೇಕು ಅಂತ ಸಲಹೆಯನ್ನ ಕೊಟ್ಟಿರುವಂಥದ್ದು. ಮಧ್ಯಪ್ರವೇಶವನ್ನ ಮಾಡಿ ಆಂತರಿಕ ಬೇಗುದಿಗೆ ನೀವು ಮೊದಲು ಕಡಿವಾಣವನ್ನ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ಒಟ್ಟಿಗೆ ಸೇರಿಸಿ ಭಿನ್ನಮತಕ್ಕೆ ಬ್ರೇಕ್ ಹಾಕಬೇಕಾಗಿದೆ. ಮುಂದೆ ಆಗ್ಲಿರುವಂತ ಎಲ್ಲಾ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡಿ, ಯಾಕೆಂದ್ರೆ ಬೀದಿ ಕಾಳಗ ಆಗ್ಬಿಟ್ಟಿದೆ ಬಿಜೆಪಿಯಲ್ಲಿ, ಅಂತರ್ಯುದ್ಧ ನಡೀತಾ ಇದೆ ಅಂತ. ಯಡಿಯೂರಪ್ಪನವರು ಸೇರಿದಂತೆ ಎಲ್ಲರನ್ನೂ ಕೂಡ ಒಟ್ಟಿಗೆ ಸೇರಿಸಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕಾಗಿದೆ. ಶೀಘ್ರವೇ ವಿಪಕ್ಷ ನಾಯಕ ಮತ್ತೆ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡಿ ಅಂತ ಸಲಹೆಯನ್ನ ಕೊಡ್ಲಾಗಿರುವಂಥದ್ದು. ಆಕ್ಚುಲಿ ಸಲಹೆ ಕೊಟ್ಟಿದ್ದಾರೆ ಹೌದು, ವಿರೋಧ ಪಕ್ಷ ನಾಯಕನ ಸ್ಥಾನವನ್ನಂತೂ ಆಯ್ಕೆ ಮಾಡಲೇಬೇಕಾಗಿದೆ. Because July 3ನೇ ತಾರೀಕಿನಿಂದ ಅಧಿವೇಶನ ಆರಂಭವಾಗ್ತಾ ಇದೆ. ಸೊ ಹೀಗಾಗಿ ಯಾವಾಗ ಆಯ್ಕೆ ಮಾಡ್ತಾರೆ ಕಾದ್ ನೋಡ್ಬೇಕು. ಇನ್ನ ಬಿಜೆಪಿ ಆತ್ಮಾವಲೋಕನ ಸಭೆಯಲ್ಲಿ ಸ್ಪೆಷಲಿ ನೋಡ್ತಾ ಇದೀವಿ, ಬೀದಿ ಕಾಳಗ ಅಂತ ನಾನು ಅದಕ್ಕೆ ಹೇಳಿದ್ದು. ಅವರ ಮಧ್ಯೆ ನಾಯಕರು ಬಹಿರಂಗ ಸಭೆಗಳಲ್ಲಿ ಕೆಸರುಚಾಟದಲ್ಲಿ ತೊಡಗಿರುವಂಥದ್ದು. ಅದರಲ್ಲೂ ಸ್ಪೆಷಲಿ ವಿಜಯಪುರದಲ್ಲಿ ನಡೀತಲ್ಲ ಸಮಾವೇಶ, ಬಾಗಲಕೋಟೆಯಲ್ಲಿ ನಡೀತಲ್ಲ, ಈ ಸಂದರ್ಭದಲ್ಲಿ ಯತ್ನಾಳ್ ಮತ್ತು murugesh nirani ಅವರಂತೂ ಮಾತಿನ ಫೈಟ್, ಮಾತಿನ ಯುದ್ಧಕ್ಕಿಳಿದು ಬಿಟ್ಟಿದ್ರು. ನಿರಾಣಿ ಜಿಲ್ಲೆಯಲ್ಲಿ ಏನೇನು ಮಾಡಿದ್ರು ಗೊತ್ತಿದೆ ಅಂತ ಯತ್ನಾಳ್ ಟಾಂಗ್ ಕೊಟ್ರೆ, ನನ್ನ ಹತ್ರ ಬೇರೆ ವಿಷಯಗಳಿದಾವೆ, ಅವೆಲ್ಲ ಹೊರಗೆ ಬರ್ತವೆ, ಹುಷಾರ್ ಅಂತ ನಿರಾಣಿಯವರು ಯತ್ನಾಳ್ಗೆ ವಾರ್ನಿಂಗ್ ಕೊಟ್ರು. ಇಬ್ಬರ ಮಾತಿನ ಜಟಾಪಟಿ ಹೇಗಿತ್ತು ನೋಡ್ಕೊಂಬರೋಣ.
ಜಿಲ್ಲಾದಾಗ ಏನಾಗೈತೆ ಅನ್ನೋದು ನೀವು ಇಲ್ಲೇನು ಎದುರಿ ಕೂತಿರಲ್ಲ, ನಿಮ್ಗೆಲ್ಲ ಗೊತ್ತು. ಯಾರು ಏನು ಮಾಡ್ಯಾರ, ಏನೇನು ಮಾಡ್ಯಾರ ಎಲ್ಲ ನಿಮ್ಮ ಮನಸ್ಸಿನಾಗ ಐತಿ. ಕಸದ ಜೋಡ ಒಂದೊಂದು ಚಲೋ ಬೆಳಿನೂ ಹೋಗ್ಬಿಡ್ತದೆ, ಚಲೋ ಬೆಳಿಗೂ ಹತ್ತಿ ಬಿಡ್ತದ. ನನಗೂ ಭಾಳ ಮಂದಿ ವಿರೋಧ, ವಿಜಾಪುರ್ನಾಗ ವಿರೋಧ ಮಾಡಿದ್ರು, ರೊಕ್ಕ ಕೊಟ್ಟು ಕಳಿಸಿದ್ರು, ಎಲ್ಲೆಲ್ಲಿ ರೊಕ್ಕ ಬತ್ತು.
ನನ್ನ ಬಗ್ಗೆ ಏನೇನೋ ಅಪಪ್ರಚಾರ ಮಾಡಿದ್ರು, ಗೌಡನ ಕೆಡವೇ ತೀರ್ತೀನಿ, ಮುಗಿಸೇ ಬಿಡ್ತೀನಿ. ಅವ ಹೆಂಗ ಆರಿಸಿ ಬರ್ತಾನ ನೋಡಿ.
ನಾವು ಸಹಿತ ಕೃಷ್ಣಾ ನದಿ ನೀರು ಕುಡಿತೀವಿ. ಬಾಗಲಕೋಟೆ ಬಿಜಾಪುರ ಜಿಲ್ಲಾ ಹವಾನೆ ನಾವು ಸೇವನೆ ಮಾಡುವಂತದ್ದು. ಯಾರು ಏನ್ ಮಾತಾಡ್ತಿರ್ತೀವಿ ಅದ್ರ ಹತ್ತಿರ ಶಬ್ದ ನಮ್ಮ ಬಾಯಲ್ಲಿ ಹೋದಾವು. ಯಾರಾದ್ರೂ ಶಿಸ್ತಿನ ಪಕ್ಷ ಶಿಸ್ತು ರೀತಿಯಿಂದ ನಡ್ಕೊಂಡ್ರೆ ನಾವು ಶಿಸ್ತಿನಿಂದ ಇರ್ತೀವಿ. ಇದೇನಾದ್ರೂ ಉಪದ್ರವ ಮಾಡಕ್ ಬಂದಿದ್ರೆ ಅಂದ್ರೆ ನಾವು ಬೇರೆ ಭಾಷೆಯಿಂದ ಮೇಲೆ ನಾನು ಇವತ್ತು ಹೇಳ್ತೇನೆ, ಬಹಳ ಕೆಣಕ್ಲಿಕ್ಕೆ ಹೋದ್ರೆ ಎಲ್ಲರೂ ಸಗಣಿ ತಿನ್ನಂತವ್ರು ಇದ್ದಾರೆ, ಅದನ್ನ ಮರ್ತು ಬಿಡೋಣ. ಇವತ್ತಿನಿಂದ ಹೊಸ ಮನುಷ್ಯರಾಗಿ ಇಲ್ಲಿವರೆಗೆ ಸುಮ್ಮನೆ ಕೂತ್ಕೊಂಡಿರ್ತೀವಿ, ಅವರೆಲ್ಲ ಮಾತಾಡಿದ್ ಹೇಳ್ಕೊತೀವಿ ಅಂತ ತಕ್ಷಣನೇ ನಾವು ತಪ್ಪಲಾರಕ್ಕೂ ಅಲ್ಲ. ಆದ್ರೆ ಇಲ್ಲಿ ಬಡಿಬಾರ್ದು, ಗಣಪತಿ ಪೆಟ್ಟಾಗಬಾರ್ದು ಅನ್ನೋದು ಒಂದೇ ಒಂದು ಕಾರಣದಿಂದ ಬಹಳಷ್ಟು ತಾಳ್ಮೆಯಿಂದ ನಾವಿದ್ದೀವಿ. ನಾನು ಇಷ್ಟಕ್ಕೇನೆ ಸುಮ್ಮನೆ ಇರ್ತೀನಿ, ಮುಂದೆ ಏನು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಯಾರಾದ್ರೂ ನನ್ನ ಬಗ್ಗೆ ಪಿಂಗಲ್ ಆಗಿ ಮಾತಾಡಿದ್ರೆ ಅದು ಗತಿನೇ ಬೇರೆ ಆಗತ್ತೆ ಅನ್ನುವಂಥದ್ದನ್ನ ಬಹಳ ಎಚ್ಚರಿಕೆ ಮುಖಾಂತರ ಹೇಳುವಂತ ಇವತ್ತಿನ ಸಂದರ್ಭ.